ಆತ್ಮೀಯರೇ, Jana Kannada ವಾಹಿನಿಗೆ ಸ್ವಾಗತ. ನಾನು ಲಿಂಗರಾಜ್ ಧಾರವಾಡ. ಜಗದೀಶ್ ಉಣಕಲ್ ಅವರಿಂದ ಒಂದು ವಿಶೇಷ ಸಂದರ್ಶನ. ಕವಾಲಿ ಮತ್ತು ಬಿಕ್ಷಾಟನೆ, ಜೀವನದ ಹೋರಾಟದ ಹಾದಿ. ಒಬ್ಬ ಮುಸ್ಲಿಂ ಫಕೀರರ ಕಡೆ ಕತೆ. ಕವಾಲಿ ಹಾಡ್ತಾ, ದಾನ್ ಕೇಳುತ್ತಾ ದಿನ ಸ್ನೇಹಿಸುವ ಈ ಫಕೀರರವರು ಯಾರಾದರೂ ತೋರಿಸುವ ಕೃಪೆಯಿಂದ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದಾರೆ. ಧ್ವನಿಯಲ್ಲಿ ದುಃಖವಿದೆ, ಹಾಡಿನಲ್ಲಿ ಭಕ್ತಿ ಇದೆ, ಹೃದಯದಲ್ಲಿ ತಾಳ್ಮೆ ಇದೆ. ಜನ್ಮದಿಂದಲೂ ಐಶ್ವರ್ಯವೂ ಇಲ್ಲ, ಆಸರೆಯೂ ಇಲ್ಲ, ಆದರೆ ಅಲ್ಲಾಹನ ಮೇಲಿನ ಭರವಸೆ ಮಾತ್ರ ಸ್ಟ್ರಾಂಗ್ ಆಗಿದೆ. ಮನೆಯನ್ನು ಕಟ್ಟಿಕೊಂಡಿಲ್ಲ, ಆದರೆ ಹಾಡುಗಳಲ್ಲಿ ಸಾವಿರ ಮನೆಯ ಹೃದಯಗಳನ್ನು ಮುಟ್ಟುವ ಶಕ್ತಿ ಇದೆ. ಹಣಕ್ಕಾಗಿ ಹಾಡುವುದಿಲ್ಲ, ಬದುಕಿಗಾಗಿ ಹಾಡುವುದು. ಅವರ ಹಾಡಿನ ಪ್ರತಿಯೊಂದು ಸಾಲು ಹೋರಾಟದ ನಿಜವಾದ ಕತೆ. ದಯವಿಟ್ಟು Jana Kannada ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
दिल कुर्बान है, महबूबे सुबहान हो तो ये मेरा ईमान है। वो पाया है पिया तुमने शाही घराना, वो सारा जमाना है तुम्हारा दीवाना। वो गौसे पाक मैं हूँ खाक कमली वाला शान है, महबूबे सुबहान हो तो ये मेरा ईमान है। हाँ बड़े पीर बेनज़ीर तुम पे दिल कुर्बान है, महबूबे सुबहान हो तो ये मेरा ईमान है। ओ बगदाद वाले आका मेरा सलाम लो, ओ बगदाद वाले तो लागिरदों को थाम लो। आंखों से पाक मैं हूँ खाक कमली वाला शान है, महबूबे सुबहान हो तो ये मेरा ईमान है। आहे मेरी आरज़ू बगदाद जाऊं, बगदाद जाके अपना दुखड़ा सुनाऊं। हाँ दुखड़ा सुना के उनको अपना बनाऊं। वो दिल चाहता के उन पे कुर्बान जाऊं। हाँ है सरकार तेरे यार कमली वाला शान है, महबूबे सुबहान हो तो ये मेरा ईमान है। बड़े पीर बेनज़ीर तुम पे दिल कुर्बान है, महबूबे सुबहान हो तो ये मेरा ईमान है।
ನಿಮ್ಮ ಹೆಸರೇನ್ರಿಪ್ಪ?
ನಮ್ಮದು ಮೊಹಸಿನ್ ಮುಜಾವರ್ ರೀ.
ಮೋಶಿನ್ ಮುಜಾವರ್ ಅವ್ರು ಯಾವ ಊರವರು?
ನಮ್ಮದು ಹುಲ್ಗೂರು.
ಹುಲಗೂರು. ಹುಲಗೂರ್ಲಿಂತ್ರ ನೀವು ಹುಬ್ಳಿಗೆ ಬಂದಿರಿ?
ಹಾಂ ರೀ.
ಏನು ಕಾಯಕ ಮಾಡ್ತೀರಿ ನೀವು? ಏನು ಕೆಲಸ ಮಾಡ್ತೀರಿ?
ನಾವು ಇದೇ ರೀ, ಭಿಕ್ಷಾ ಬೇಡೋದು.
ಹಾಂ.
ಡೈಲಿ ಬರ್ತೇವೆ, ಭಿಕ್ಷಾ ಬೇಡ್ಕೊಂಡು ಅದ್ರೊಳಗೆ ಜೀವನ ಮಾಡ್ತೀವಿ.
ಹಾಂ, ಎಷ್ಟು ವರ್ಷಲಿಂತ್ರ ಇದನ್ನ ಕಾಯಕ ಮಾಡ್ಕೊತ ಬಂದಿರಿ?
ಇದು ನಮ್ಮ ದೊಡ್ಡವ್ರು ಮಾಡಿದ್ರಿ. ಇದು ನಮ್ಮ ತಾತ ಮುತ್ತಾತ, ನಮ್ಮ ಅಪ್ಪಾರ, ನಮ್ಮ ಖಾನ್ದಾನ್ಲಿಂದ ಬಂದಿದ್ರಿ.
ಹಾಂ ಹಾಂ ತಲೆ ತಲಾಂತರ್ಲಿಂತ್ರ ಈ ಕಾಯಕ ಮಾಡ್ಕೊತ ಬಂದಿರಿ.
ಹಾಂ ರೀ.
ಇದ್ರಲಿಂತ್ರ ನಿಮ್ಮ ಹೊಟ್ಟೆ ತುಂಬ್ತೈತಿ?
ಏನೈತ್ರಿ, ಏನು ಸಿಕ್ಕದ ಅಷ್ಟು ಅಷ್ಟು ಅದ್ರೊಳಗೆ ನಡೆಸ್ತೀವಿ ರೀ. ಏನು ಮಾಡಕ್ಕೆ ಬರೋದು?
ಹಾಂ ಹಾಂ
ಎಷ್ಟು ಸಿಗ್ತೈತಿ ಅದರೊಳಗೆ ಹೊಟ್ಟೆ ಪಾಡು.
ಹಾಂ, ಎಷ್ಟು ಜನ ಅದೀರಿ ನೀವು ನಿಮ್ಮ ಮನೆಯೊಳಗೆ?
ನಾವು ಇರೋದು ಒಂದು ಅದೇ ರೀ, ಒಂದು 10-12 ಮಂದಿ.
10-12 ಮಂದಿ.
ಹಾಂ ರೀ.
ಹಾಂ, ಎಷ್ಟು ಸೈಜಿನ ಮನೆ ಐತಿ ನಿಮ್ಮದು?
ನಮ್ದು ಐತ್ರಿ ಅಷ್ಟೇ ಸ್ವಂತ ಒಂದು ಹಾಲ್, ಒಂದು ಕಿಚನ್. ಅಷ್ಟೇ ಐತಿ.
ಅಲ್ಲ, ಅಷ್ಟು ಜಗದೊಳಗೆ ನೀವು 10-12 ಜನ ವಾಸ ಮಾಡ್ತೀರಂತಂದ್ರೆ ಮಕ್ಕಳಕ್ಕದು ಆಕ್ಕೈತಿ, ಕರೆಕ್ಟ್ ಆಕೈತಿ?
ಏನು ಸ್ವಲ್ಪ ಮಂದಿ ಸ್ವಲ್ಪ ಹೊರಗೆ ಮಕ್ಕೊಂತೀವಿ ರೀ. ಉಳ್ದಿದ್ದೆಲ್ಲ ಲೇಡೀಸ್ ಗೀಡೀಸ್ ಎಲ್ಲ ಒಳಗೆ ಮಕ್ಕೊಂತಾರೆ. ನಾವು ಗಂಡು ಮಕ್ಕಳೆಲ್ಲ ಹೊರಗೆ ಮಕ್ಕೊಂತೀವಿ.
ಅಲ್ಲ, ಈಗ ನಿಮ್ಮ ನೀವೀ ಮಾಡೋ ಕೆಲ್ಸಕ್ಕೆ ನಿಮ್ಮ ಜಮಾತ್ಲಿಂತ್ರ ಆಗಲಿ ಅಥವಾ ಸರ್ಕಾರಲಿಂತ್ರ ಆಗಲಿ ಏನಾರ ಸವಲತ್ತು ಕೊಡ್ತಾರೆ ಹೆಂಗೆ?
ಏನಿಲ್ಲ ರೀ, ಏನಿಲ್ಲ ರೀ, ನಮ್ಗೆ ಏನು ಕೊಡಂಗಿಲ್ಲ ರೀ ಅವ್ರು. ಏನು ಕೊಡಂಗಿಲ್ಲ ರೀ.
ಹಾಂ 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 ಈಗ ಹಂಗಂದ್ರೆ ಇನ್ನು ಇಷ್ಟು ವರ್ಷ ಆದರೂ ನಿಮ್ಮ ತಲೆ ತಲಾಂತರ ಮಾಡ್ಕೊತ ಬಂದಿರಂದ್ರೆ ಸರ್ಕಾರಲಿಂತ್ರನು ಯಾವ ಥರ ಸವಲತ್ತಿಲ್ಲ, ಆಮೇಲೆ ನಿಮ್ಮ ಜಮಾತ್ಲಿಂತ್ರ ಯಾವ ಥರ ಸವಲತ್ತಿಲ್ಲ.
ಏನಿಲ್ಲ ರೀ, ಏನಿಲ್ಲ.
ಹಾಂ ಹಾಂ
ಸರ್ಕಾರದಿಂದಾನು ಏನಿಲ್ಲ ರೀ, ನಮ್ಮ ಜಮಾತ್ಲಿಂದ್ರಾನು ಏನಿಲ್ಲ.
ಹಾಂ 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 ಈಗ ನೀವು ಮಾಡ್ತಿರಲ್ಲ, ಇದಕ್ಕೆ ಕೆಲ್ಸಕ್ಕೆ ಏನಂತಾರೆ ಇದಕ್ಕೆ?
ಇದು ಫಕೀರ್ ಮಂದಿ ರೀ ನಾವು. ಫಕೀರ್ ಮಂದಿ.
ಹಾಂ ಹಾಂ
ಪೀರಾ ಮಂದಿ, ಭಿಕ್ಷಾ ಬೇಡ್ಕೊಂತ ಅಲ್ಲಿ ಇಲ್ಲಿ ಅದು ಅಲ್ಲಿ ಇಲ್ಲಿ ಅಡ್ಡಾಡ್ತೀವಿ.
ಹಾಂ, ಅಡ್ಡಿಲ್ಲ. ಯಾವ ಊರು ಅಂದ್ರೆ ತಮ್ಮದು?
ನಮ್ಮದು ಹುಲ್ಗೂರು ರೀ.
ಹುಲಗೂರು.
ಹಾಂ.
ಹೆಸರು?
ನಮ್ಮದು ಮೊಹಸಿನ್ ರೀ.
ಮೋಶಿನ್?
ಮೊಹಸಿನ್ ಮುಜಾವರ್.
ಮೋಶಿನ್ ಮುಜಾವರ್.
ಹಾಂ.
ಆಯ್ತು, thank you.